ಪ್ರಳಯಾಸುರ ಸಿಡಿದೆದ್ದಿದ್ದೇಕೆ? ಜಲಾಸುರ, ಕೊರೋನಾಸುರ ಯಾಕಿಂಥ ಕೇಡುಗಾಲ ಗೊತ್ತಾ? ಇದೇ ಈ ಹೊತ್ತಿನ ಬಿಗ್ ಸ್ಟೋರಿ, ಕಲಿಯುಗ ಪ್ರಳಯಾಸುರ.
ರೌರವ ನರಕ ಸೃಷ್ಟಿಸ್ತಿದೆ ಭೂಕಂಪ, tsunami, ಪ್ರವಾಹ. ಮನುಕುಲದ ವಿನಾಶಕ್ಕೆ ಪ್ರಳಯಾಸುರ ಸಿಡಿದೆದ್ದಿದ್ದೇಕೆ? ಜಲಾಸುರ, ಕೊರೋನಾಸುರ ಯಾಕಿಂತಹ ಕೇಡುಗಾಲ ಗೊತ್ತಾ? ನರಕ, ರೌರವ ನರಕ. ಜಗತ್ತಿನ ಉದ್ದಗಲಕ್ಕೂ ರೌರವ ನರಕ ಸೃಷ್ಟಿಯಾಗ್ತಿದೆ. ಎಲ್ಲಿ ನೋಡಿದ್ರೂ ಭೂಕಂಪ, tsunami, ಚಂಡಮಾರುತ ಮತ್ತು ಪ್ರವಾಹದ್ದೇ ಸದ್ದು. ನಡು ನೀರಲ್ಲಿ ಜೀವ ಉಳಿಸ್ಕೊಳ್ಳೋಕೆ ಜನ ವಿಲವಿಲಾ ಒದ್ದಾಡ್ತಿದ್ದಾರೆ. ಭೀಕರ ಮಳೆ, ಪ್ರವಾಹದ ಹೊಡೆತಕ್ಕೆ ಸಿಕ್ಕಿ ನಲುಗಿ ಹೋಗ್ತಿದ್ದಾರೆ. ಮನೆ, ಮಠ, ಹೊಲ, ಬೆಳೆ ಹೀಗೆ ಎಲ್ಲವನ್ನ ಕಳ್ಕೊಂಡು ಅಕ್ಷರಶಃ ಬೀದಿಗೆ ಬೀಳ್ತಿದ್ದಾರೆ. ಈ ರುದ್ರ ಭಯಂಕರ ನರಕ ನಮ್ಮ ಕರ್ನಾಟಕವನ್ನೂ ಬಿಟ್ಟಿಲ್ಲ. ಹಾಗಾದ್ರೆ ಮನುಕುಲದ ವಿನಾಶಕ್ಕೆ ಪ್ರಳಯಾಸುರ ಸಿಡಿದೆದ್ನ? ಬೆಂಕಿಯ ಕೆನ್ನಾಲಿಗೆ ಭೂಮಿಯನ್ನೇ ಸುಟ್ಟು ಭಸ್ಮ ಮಾಡುತ್ತಾ? ಭೂಕಂಪ, ಚಂಡಮಾರುತ ಮತ್ತು ರಕ್ಕಸ tsunami ಭೂಮಿಯನ್ನೇ ಮುಳುಗಿಸಿ ಬಿಡ್ತವ. ಅಷ್ಟಕ್ಕೂ ಜಲಾಸುರನ ಕಡುಕೋಪಕ್ಕೆ ಅದೇನ್ ಕಾರಣ? ಕೊರೋನಾಸುರ ಲಕ್ಷ ಲಕ್ಷ ಜನರನ್ನ ಬಲಿ ಪಡಿತಾ ಇರೋದ್ಯಾಕೆ? ಇದೆಲ್ಲ ವಿನಾಶಕ್ಕೆ ಮುನ್ನುಡಿನಾ ಅನ್ನೋ ಅನುಮಾನಗಳು ಹುಟ್ಟಿಕೊಂಡಿವೆ. ಕೇಡುಗಾಲ ಸನಿಹವಾದಾಗ ಭೂಮಿ ಗಡಗಡ ನಡುಗುತ್ತೆ, ರಕ್ಕಸ tsunami ಏಳುತ್ತೆ, ಚಂಡಮಾರುತ, ಪ್ರವಾಹಗಳು ಸಂಭವಿಸ್ತವೆ, ಭೂಮಿ ಮೇಲೆ ರುದ್ರ ವಿನಾಶ ಸೃಷ್ಟಿಯಾಗುತ್ತೆ ಅಂತ ಹೇಳಿ ಹಲವು ಕಾಲಜ್ಞಾನಗಳು ಹೇಳ್ತವೆ. ಹೀಗಾಗಿ ವಿನಾಶ ಸನಿಹವಾಗೇ ಬಿಡ್ತು, ಪ್ರಳಯ ಬಂದೇ ಬಿಡ್ತು ಅನ್ನೋ ವದಂತಿಗಳು ಹರಿದಾಡ್ತಾನೇ ಇವೆ. ಆದ್ರೆ ಕಾಕತಾಳೀಯ ಅನ್ನುವಂತೆ ರುದ್ರ ವಿನಾಶ ಭೂಕಂಪನಗಳು ಆಗಾಗ ಸಂಭವಿಸ್ತಾನೇ ಇವೆ. ರಕ್ಕಸ tsunami ಅಲೆಗಳು ಎದ್ದು ಬರ್ತಾನೇ ಇವೆ. ಭೀಕರ ಚಂಡಮಾರುತಗಳು ಅಮೆರಿಕ, ಫ್ರಾನ್ಸ್, ಇಟಲಿ ಸೇರಿದಂತೆ ಜಗತ್ತಿನ ಮೂಲೆ ಮೂಲೆಗೂ ನುಗ್ಗಿ ಜನರನ್ನ ಬೇಟೆಯಾಡ್ತಿವೆ.
ಹಾಗಾದ್ರೆ ವಿನಾಶ ಅಂದ್ರೆ ಇದೇನಾ? ಕೊರೋನಾದಿಂದ ಜಗತ್ತೇ ವಿಲವಿಲ. ನಾಲ್ಕು ಕೋಟಿ ಸೋಂಕಿತರು, ಹನ್ನೊಂದು ಲಕ್ಷಕ್ಕೂ ಹೆಚ್ಚು ಸಾವು. ನಿಜ ಹೇಳಬೇಕು ಅಂದ್ರೆ ಈ ವರ್ಷ ರಕ್ಕಸ ಮಳೆ ಮತ್ತು ಪ್ರವಾಹ ವಕ್ಕರಿಸಿಕೊಳ್ಳೋಕ್ಕೂ ಮುನ್ನವೇ ಕೊರೋನಾಸುರ ಹುಟ್ಕೊಂಡಿದ್ದ. ಎರಡು ಸಾವಿರದ ಇಪ್ಪತ್ತು ವರ್ಷವನ್ನ ತನ್ನ ಕಪಿಮುಷ್ಟಿಗೆ ತೆಗೆದುಕೊಂಡು ಬಿಟ್ಟಿದ್ದ. ಚೀನಾದಿಂದ ಜಗತ್ತಿನ ಮೂಲೆ ಮೂಲೆಗೆ ಹೋಗಿ ಸಿಕ್ಕ ಸಿಕ್ಕ ಜನರ ದೇಹ ಹೋಗ್ತಾ ಇದ್ದಾನೆ. ಕಣ್ಣಿಗೆ ಕಾಣದ ಕೊರೋನಾ ಕಳೆದ ಹನ್ನೊಂದು ತಿಂಗಳಲ್ಲಿ ನಾಲ್ಕು ಕೋಟಿ ಮೂವತ್ತು ಲಕ್ಷಕ್ಕೂ ಹೆಚ್ಚು ಮಂದಿಯ ದೇಹ ಹೊಕ್ಕಿದೆ. ಅಷ್ಟೇ ಅಲ್ಲ, ಹನ್ನೊಂದಕ್ಕೂ ಹೆಚ್ಚು ಮಂದಿಯನ್ನ ಬಲಿ ಪಡೆದಿದೆ. ಶಾಕಿಂಗ್ ನ್ಯೂಸ್ ಏನಂದ್ರೆ ಕೊರೋನಾ ಅಬ್ಬರ ಆರ್ಭಟ ಇಷ್ಟಕ್ಕೆ ನಿಂತಿಲ್ಲ. ಪ್ರತಿದಿನ ಸಾವಿರಾರು ಮಂದಿಯನ್ನ ಬಲಿ ಪಡೆಯುತ್ತಲೇ ಇದೆ. ಚಳಿಗಾಲದಲ್ಲಿ ಕೊರೋನಾ ಎರಡನೇ ಅಲೆ. ಯಾಮಾರಿದ್ರೆ ಪ್ರತಿ ತಿಂಗಳು ಇಪ್ಪತ್ತಾರು ಲಕ್ಷ ಕೇಸ್. ಹನ್ನೊಂದು ತಿಂಗಳ ಹಿಂದೆ ಚೀನಾದಲ್ಲಿ ಹುಟ್ಟಿದ ಮಹಾಮಾರಿ ಕೊರೋನಾ ಮೇ ಜೂನ್ನಲ್ಲಿ ಜಗತ್ತಿನಾದ್ಯಂತ ರಣಕೇಕೆ ಹಾಕಿತ್ತು. ಭಾರತದಲ್ಲಿ ಸೆಪ್ಟೆಂಬರ್ನಲ್ಲಿ ಗರಿಷ್ಠ ಮಟ್ಟಕ್ಕೆ ತಲುಪಿದ್ದ ಕೊರೋನಾ ಈಗ ಇಳಿಮುಖವಾಗ್ತಿದೆ. ಇಂತಹ ಟೈಮಲ್ಲಿ ಜನ ಕೊರೋನಾವನ್ನ ಕೇವಲವಾಗಿ ನೋಡಬಾರದು. ಯಾಕಂದ್ರೆ ಮುಂಬರುವ ಸಾಲು ಸಾಲು ಹಬ್ಬಗಳು ಮತ್ತು ಚಳಿಗಾಲದಲ್ಲಿ ಮಾಸ್ಕ್ ಧರಿಸೋದು, ಹಾಗೆಯೇ ಸಾಮಾಜಿಕ ಅಂತರ ಕಾಪಾಡಿಕೊಳ್ಳೋದನ್ನ ಮರೆತರೆ ಕೊರೋನಾ ಮತ್ತೆ ರಣಕೇಕೆ ಹಾಕೋದ್ರಲ್ಲಿ ಅನುಮಾನನೇ ಇಲ್ಲ. ಹಾಗೊಮ್ಮೆ ಚಳಿಗಾಲದಲ್ಲಿ ಕೊರೋನಾ ಅಬ್ಬರಿಸೋಕೆ ಶುರು ಮಾಡಿದ್ರೆ ದೇಶದಲ್ಲಿ ಪ್ರತಿದಿನ ಇಪ್ಪತ್ತಾರು ಲಕ್ಷ ಕೇಸ್ ದಾಖಲಾಗಬಹುದು ಅಂತ ಹೇಳಿ ಕೇಂದ್ರ ಅಧ್ಯಯನ ಸಮಿತಿ ಎಚ್ಚರಿಸಿದೆ. ಹೀಗೆ ಕಳೆದ ಸೆಪ್ಟೆಂಬರ್ನಲ್ಲಿ ಕೊರೋನಾ ಗರಿಷ್ಠ ಮಟ್ಟಕ್ಕೆ ತಲುಪಿ ಇಳಿಯೋ ಹೊತ್ತಿಗೆ ರಕ್ಕಸ ಮಳೆ ಮತ್ತು ಪ್ರವಾಹ ಎಂಟ್ರಿ ಕೊಟ್ಟು ಜನರ ಬದುಕನ್ನೇ ಬರ್ಬಾದ್ ಮಾಡ್ತಿದೆ.
ಕರುನಾಡಿನ ಮೇಲೆ ಜಲಾಸುರನ ದಾಳಿ, ಇನ್ನೂರು ಗ್ರಾಮಗಳು ಪ್ರವಾಹಕ್ಕೆ ತತ್ತರ. ಕಳೆದೆರಡು ವರ್ಷಗಳಿಂದ ಕರುನಾಡಿನ ಮೇಲೆ ಜಲಾಸುರ ಪದೇ ಪದೇ ದಾಳಿ ಮಾಡ್ತಾನೆ ಇದ್ದಾನೆ. ರಕ್ಕಸ ಮಳೆ ಮತ್ತು ರುದ್ರ ಪ್ರವಾಹ ಜನರ ಬದುಕನ್ನೇ ಮೂರಾಬಟ್ಟೆ ಮಾಡ್ತಿದೆ. ಭೀಕರ ಪ್ರವಾಹದಲ್ಲಿ ಸಾವಿರಾರು ಹಳ್ಳಿಗಳು ಮುಳುಗಿ ಹೋಗಿವೆ, ನೂರಾರು ಜನ ಬಲಿಯಾಗಿದ್ದಾರೆ. ಆದರೆ ಈ ವರ್ಷ ಉತ್ತರ ಕರ್ನಾಟಕ ಭಾಗದ ನಾಲ್ಕು ಜಿಲ್ಲೆಗಳ ಮೇಲೆ ಜಲಾಸುರನ ವಕ್ರ ದೃಷ್ಟಿ ಬಿದ್ದಿದೆ. ಹೀಗಾಗಿ ಕಲಬುರಗಿ, ಯಾದಗಿರಿ, ವಿಜಯಪುರ ಮತ್ತು ರಾಯಚೂರು ಜಿಲ್ಲೆಗಳಲ್ಲಿ ಭೀಕರ ಪ್ರವಾಹ ಏರ್ಪಟ್ಟಿದೆ. ಕೃಷ್ಣಾ ಮತ್ತು ಭೀಮಾ ನದಿಗಳ ರೌದ್ರಾವತಾರಕ್ಕೆ ನಲುಗಿ ಹೋಗಿವೆ. ನೀವು ನಂಬಲ್ಲ, ಉತ್ತರ ಕರ್ನಾಟಕದ ನಾಲ್ಕು ಜಿಲ್ಲೆಗಳಲ್ಲಿ ಇನ್ನೂರಕ್ಕೂ ಹೆಚ್ಚು ಗ್ರಾಮಗಳು ಪ್ರವಾಹದ ಹೊಡೆತಕ್ಕೆ ಸಿಲುಕಿವೆ. ಅದರಲ್ಲೂ ಕಲಬುರಗಿ ಜಿಲ್ಲೆ ಒಂದರಲ್ಲೇ ನೂರ ಇಪ್ಪತ್ತಾರು ಗ್ರಾಮಗಳು ಜಲಾವೃತಗೊಂಡಿವೆ. ಎಂಬತ್ತಕ್ಕೂ ಹೆಚ್ಚು ಹಳ್ಳಿಗಳಿಗೆ ಹೊರಗಿನ ಸಂಪರ್ಕವೇ ಕಡಿತಗೊಂಡಿದೆ. ನೆರೆ ಕಡಿಮೆಯಾದ್ರೂ ಆತಂಕ ಕಡಿಮೆಯಾಗಿಲ್ಲ. ಎಸ್, ಕಲಬುರಗಿ, ಯಾದಗಿರಿ, ವಿಜಯಪುರ ಮತ್ತು ರಾಯಚೂರಲ್ಲಿ ಮಳೆ ಕಡಿಮೆಯಾಗಿದೆ. ಜೊತೆಗೆ ಭೀಮಾ ರೌದ್ರಾವತಾರ ಕೂಡ ಇಳಿತಾ ಇದೆ. ಆದರೆ ಜನರಲ್ಲಿ ಆತಂಕ ಮಾತ್ರ ಕಡಿಮೆಯಾಗಿಲ್ಲ. ಯಾಕಂದ್ರೆ ಮಳೆ ಉತ್ತರ ಕರ್ನಾಟಕದಲ್ಲೇ ಬರಬೇಕು ಅಂತೇನೂ ಇಲ್ಲ. ಮಹಾರಾಷ್ಟ್ರದಲ್ಲಿ ರಕ್ಕಸ ಮಳೆಯಾದ್ರೂ ಕೃಷ್ಣಾ ಮತ್ತು ಭೀಮಾ ನದಿಗಳು ಉಕ್ಕಿ ಹರಿಯುತ್ತವೆ. ಇದರಿಂದ ನದಿ ಪಾತ್ರದಲ್ಲಿ ಬರೋ ಉತ್ತರ ಕರ್ನಾಟಕದ ಹಲವು ಜಿಲ್ಲೆಗಳಲ್ಲಿ ಮತ್ತೆ ಪ್ರವಾಹ ಸೃಷ್ಟಿಯಾಗೋ ಆತಂಕವನ್ನುಂಟು ಮಾಡಿದೆ. ಇಪ್ಪತ್ನಾಲ್ಕು ಗಂಟೆ ಟೆನ್ಷನ್ ಟೆನ್ಷನ್. ಮಳೆಯ ಪ್ರಮಾಣ ಸ್ವಲ್ಪ ಕಡಿಮೆಯಾಗಿದೆ. ಆದರೆ ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತ ಉಂಟಾಗಿರೋದ್ರಿಂದ ಮುಂದಿನ ಇಪ್ಪತ್ನಾಲ್ಕು ಗಂಟೆಯಲ್ಲಿ ರಕ್ಕಸ ಮಳೆಯಾಗೋ ಸಾಧ್ಯತೆ ಇದೆ. ಹೀಗಾಗಿ ಉತ್ತರ ಕರ್ನಾಟಕದ ಪ್ರವಾಹ ಪೀಡಿತ ಜಿಲ್ಲೆಗಳ ಜನ ಆತಂಕದಲ್ಲೇ ದಿನ ದೂಡಬೇಕಾಗಿದೆ. ಮುಂದೆ ಏನಾಗುತ್ತೋ ಏನೋ ಅನ್ನೋ ಭಯದಲ್ಲೇ ಬದುಕಬೇಕಾಗಿದೆ.
ಅಂತ್ಯಕ್ರಿಯೆಗೆ ಹೋಗೋದಕ್ಕೂ ಪರದಾಟ. ಭೀಮಾ ನದಿ ಪ್ರವಾಹದಿಂದಾಗಿ ಅಂತ್ಯಕ್ರಿಯೆಗೆ ಹೋಗೋದಕ್ಕೂ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ವಡಗೇರ ತಾಲೂಕಿನ ನಾಯ್ಕಲ್ ಹಾಗೂ ಚಟ್ನಳ್ಳಿ ಸೇತುವೆ ಜಲಾವೃತವಾಗಿರುವುದರಿಂದ ಶಹಾಪುರದ ಸಂಪರ್ಕ ಬಂದ್ ಆಗಿದೆ. ಇದರಿಂದಾಗಿ ಯಾದಗಿರಿಯಲ್ಲಿ ಮೃತರಾಗಿದ್ದವರ ಅಂತ್ಯಕ್ರಿಯೆಗೆ ಹೋಗೋದಕ್ಕೆ ಸಂಬಂಧಿಕರು ಪರದಾಡ್ತಿದ್ರು. ಹೀಗಾಗಿ ಸೇನಾಪಡೆಯೇ ಅಂತ್ಯಕ್ರಿಯೆಗೆ ಹೊರಟಿದ್ದ ಹನ್ನೆರಡು ಜನರನ್ನ ಬೋಟ್ ಮೂಲಕ ಹಳ್ಳ ದಾಟಿಸಿದೆ. ಐದು ಸಾವಿರದ ಆರುನೂರು ಹೆಕ್ಟೇರ್ ಈರುಳ್ಳಿ ಬೆಳೆ ನೀರು ಪಾಲು. ಬಾಗಲಕೋಟೆಯಲ್ಲಿ ಮಳೆ ನಿಂತರೂ ಮಳೆಯ ಅವಾಂತರ ಮಾತ್ರ ಕಡಿಮೆಯಾಗಿಲ್ಲ. ವರುಣ ಶಾಂತನಾಗಿ ನಾಲ್ಕೈದು ದಿನವಾದರೂ ಈರುಳ್ಳಿ ಹೊಲದಲ್ಲಿ ನಿಂತಿರೋ ನೀರು ಇಳಿದಿಲ್ಲ. ಎಲ್ಲೆಂದರಲ್ಲಿ ನೀರು ನಿಂತಿರೋದ್ರಿಂದ ಈರುಳ್ಳಿ ಕೊಳೆತು ಗಬ್ಬು ನಾರ್ತಿದೆ. ಮತ್ತಿಕಟ್ಟಿ ಗ್ರಾಮದ ರೈತರು ಅಳಿದುಳಿದ ಈರುಳ್ಳಿ ಕಾಪಾಡ್ಕೊಳ್ಳೋಕೆ ಪರದಾಡ್ತಿದ್ದಾರೆ. ಜಿಲ್ಲೆಯಲ್ಲಿ ಒಟ್ಟು ಐದು ಸಾವಿರದ ಆರುನೂರು ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆದಿದ್ದ ಈರುಳ್ಳಿ ಬೆಳೆ ಹಾನಿಯಾಗಿದೆ. ಇತ್ತ ಗದಗ ಜಿಲ್ಲೆಯಲ್ಲೂ ನಾಲ್ಕೈದು ದಿನಗಳಿಂದ ಸುರಿತಾ ಇರೋ ಮಳೆಗೆ ಕಬ್ಬಿನ ಬೆಳೆ ನೆಲ ಕಚ್ಚಿದೆ. ಗದಗ ತಾಲೂಕಿನ ಶಾಗೊಟ್ಟಿ ಗ್ರಾಮದ ರೈತ ಪರಸನಗೌಡ ಬೆಳೆದಿದ್ದ ಕಬ್ಬು ಬೆಳೆ ನಾಶವಾಗಿದೆ. ಪ್ರವಾಹದ ಹೊಡೆತಕ್ಕೆ ಶಾಗೊಟ್ಟಿ ಗ್ರಾಮದಲ್ಲೇ ಸುಮಾರು ಐವತ್ತು ಎಕರೆಗೂ ಹೆಚ್ಚು ಕಬ್ಬು ಬೆಳೆ ನಾಶವಾಗಿದೆ. ಭೀಮಾ ಮತ್ತು ಕೃಷ್ಣಾ ನದಿಗಳ ಅಬ್ಬರಕ್ಕೆ ಉತ್ತರ ಕರ್ನಾಟಕದಲ್ಲಿ ಈಗಾಗಲೇ ಹತ್ತು ಲಕ್ಷಕ್ಕೂ ಹೆಚ್ಚು ಹೆಕ್ಟೇರ್ ಬೆಳೆ ನೀರು ಪಾಲಾಗಿದೆ. ಸಾವಿರಾರು ಹಳ್ಳಿಗಳ ಜನ ತತ್ತರಿಸಿ ಹೋಗಿದ್ರು. ಆದ್ರೀಗ ಕೆಲವೆಡೆ ಪ್ರವಾಹದ ನೀರು ತಗ್ಗಿದ್ರೂ ಇನ್ನೂ ಕೂಡ ಮನೆಗಳು ನೀರಲ್ಲೇ ಮುಳುಗಿವೆ. ಅಷ್ಟೇ ಅಲ್ಲ, ಮತ್ತೆ ಪ್ರವಾಹ ಹೆಚ್ಚಾಗುವ ಭೀತಿ ಇರೋದ್ರಿಂದ ಸಾವಿರಾರು ಜನ ಸಂತ್ರಸ್ತ ಕೇಂದ್ರಗಳಲ್ಲೇ ದಿನ ದೂಡ್ತಿದ್ದಾರೆ. ಶಾಕಿಂಗ್ ನ್ಯೂಸ್ ಏನಂದ್ರೆ, ರಕ್ಕಸ ಮಳೆ ಪ್ರವಾಹ ಬರೀ ಕರುನಾಡನ್ನಷ್ಟೇ ಕಾಡ್ತಾ ಇಲ್ಲ, ದೇಶದ ಹಲವು ರಾಜ್ಯಗಳು ಮತ್ತು ಜಗತ್ತಿನ ಹಲವು ದೇಶಗಳನ್ನೂ ಕೂಡ ಕಾಡ್ತಾ ಇದೆ.
ಹಾಗಾದ್ರೆ ರೌರವ ನರಕ ಜಗತ್ತಿನ ಉದ್ದಗಲಕ್ಕೂ ಹರಡಿದೆಯಾ? ಪ್ರಕೃತಿ ವಿಕೋಪಗಳು ಭೂಮಿಯನ್ನ ಸರ್ವನಾಶ ಮಾಡಿಬಿಡ್ತಾವ? ಮನುಕುಲಕ್ಕೆ ಭವಿಷ್ಯದ ದಿನಗಳಲ್ಲಿ ಕಾದಿದೆಯ ಭಾರಿ ಕಂಟಕ? ಅದು ಯಾಕೆ ಅನ್ನೋದನ್ನ ಹೇಳ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ಒಂದು ಸ್ಮಾಲ್ ಬ್ರೇಕ್. ಭೂಮಿಯೇ ಯೋಗ್ಯವಾದ ಗ್ರಹ. ಆದ್ರೆ ಭೂಮಿ ಮೇಲೆ ಬದುಕಬೇಕಾದ್ರೆ ಜೀವಿಗಳು ಪ್ರಕೃತಿ ವಿಕೋಪಗಳನ್ನ ಮೆಟ್ಟಿ ನಿಲ್ಲಲೇಬೇಕು. ಭೂಕಂಪ, tsunami, ಪ್ರವಾಹ, ವೈರಸ್ ದಾಳಿಗೆ ಆಗಿಂದಾಗ್ಲೇ ಎದುರಾಗೋ ಗಂಡಾಂತರಗಳಿಂದ ಪಾರಾಗ್ಲೇಬೇಕು. ಆದ್ರೆ ಒಂದಂತೂ ಸತ್ಯ, ಭೂಮಿಯ ವಿನಾಶಕ್ಕೆ ಈ ಪ್ರಕೃತಿ ವಿಕೋಪಗಳೇ ಕಾರಣವಾಗ್ತಾವೆ. ಅದು ಹೇಗೆ ಅಂತೀರಾ? ತೋರಿಸ್ತೀವಿ ನೋಡಿ.
ಮಳೆ ಪ್ರವಾಹಕ್ಕೆ ಕೊಚ್ಚಿ ಹೋದ ಜನ, ಕಾರುಗಳು ನೀರು ಪಾಲು. ಎಸ್, ಇವು ಇತ್ತೀಚೆಗೆ ತೆಲಂಗಾಣದ ಹೈದರಾಬಾದ್ ನಗರದಲ್ಲಿ ಕಂಡುಬಂದ ದೃಶ್ಯಗಳು. ಇಲ್ಲಿನ ಫಲಕ್ನುಮಾ ಪ್ರದೇಶದ ಬಳಿ ವ್ಯಕ್ತಿಯೋರ್ವ ಕಾಪಾಡಿ ಕಾಪಾಡಿ ಅಂತ ಕೂಗುತ್ತಾ ಮಳೆ ನೀರಲ್ಲಿ ಕೊಚ್ಚಿ ಹೋಗ್ತಿದ್ದ. ಅಕ್ಕಪಕ್ಕದ ಜನರು ಹಗ್ಗಗಳನ್ನ ಎಸೆಯುವ ಮೂಲಕ ಆತನ ರಕ್ಷಣೆಗೆ ಮುಂದಾದ್ರೂ ಅದು ಸಾಧ್ಯವಾಗಿರ್ಲಿಲ್ಲ. ಆದ್ರೆ ಕರೆಂಟ್ ಕಂಬದ ಆಸರೆಯಿಂದ ಆತ ಬದುಕುಳಿದಿದ್ದ. ಹಾಗೇನೆ ರಕ್ಕಸ ಮಳೆ ಮತ್ತು ಪ್ರವಾಹದ ನೀರಿನಲ್ಲಿ ಕಾರುಗಳು ತೇಲ್ಕೊಂಡು ಹೋಗ್ತಾ ಇರುವ ದೃಶ್ಯ ಸಾಮಾನ್ಯವಾಗಿತ್ತು. ಇದೇ ರೀತಿ ಕಳೆದ ಆಗಸ್ಟ್ನಲ್ಲಿ ರಾಜಸ್ಥಾನ, ಗುಜರಾತ್ ಮತ್ತು ಮಹಾರಾಷ್ಟ್ರಗಳಲ್ಲೂ ಭೀಕರ ಪ್ರವಾಹ ಸೃಷ್ಟಿಯಾಗಿತ್ತು. ಆಗ್ಲೂ ರಭಸವಾಗಿ ಹರಿಯುವ ಪ್ರವಾಹದ ನೀರಲ್ಲಿ ಜನ ಮತ್ತು ಕಾರುಗಳು ಕೊಚ್ಚಿ ಹೋಗಿದ್ವು.
कई गाड़ियां डूब चुकी हैं।
ನಮ್ಮ ದೇಶದಲ್ಲಷ್ಟೇ ಅಲ್ಲ, ಫ್ರಾನ್ಸ್, ಇಟಲಿ, ಸುಡಾನ್ನಲ್ಲೂ ಇತ್ತೀಚೆಗೆ ರಣಭಯಂಕರ ಮಳೆ ಪ್ರವಾಹವನ್ನ ಸೃಷ್ಟಿಸಿತ್ತು. ಆಗ ದೊಡ್ಡ ದೊಡ್ಡ ನಗರಗಳೇ ಜಲಾವೃತಗೊಂಡಿದ್ವು. ಬಿಲ್ಡಿಂಗ್ಗಳು ಕುಸಿದು ಬಿದ್ರೆ ರಸ್ತೆ ಸೇತುವೆಗಳು ಕಟ್ಟಾಗಿದ್ವು. ಕಳೆದ ಅಕ್ಟೋಬರ್ನಲ್ಲಿ ಅಮೆರಿಕ ಕೂಡ ಡೆಲ್ಟಾ ಚಂಡಮಾರುತಕ್ಕೆ ಪಾತರಗುಟ್ಟಿ ಹೋಗಿತ್ತು. ಇಲ್ಲಿನ ಲೂಸಿಯಾನ ಮತ್ತು ಟೆಕ್ಸಸ್ ನಗರಗಳು ನೀರಲ್ಲಿ ಮುಳುಗಿದ್ವು.
ನಿಜ ಹೇಳಬೇಕು ಅಂದ್ರೆ ಭೂಗ್ರಹದ ಮೇಲೆ ಶೇಕಡ ಎಪ್ಪತ್ತರಷ್ಟು ನೀರಿದೆ. ಈ ನೀರೇ ಉಳಿದಿರೋ ಮೂವತ್ತು ಪರ್ಸೆಂಟ್ ಭೂಮಿಯನ್ನ ನುಂಗಿ ಹಾಕೋ ಸಾಧ್ಯತೆ ಇದೆ. ಯಾಕಂದ್ರೆ ಭೂಮಿ ಮೇಲೆ ಬರೀ ಚಂಡಮಾರುತಗಳು, ಪ್ರವಾಹಗಳಷ್ಟೇ ಅಲ್ಲ, ಆಗಾಗ ಸಾಗರ ಗರ್ಭದಲ್ಲಿ ಸೃಷ್ಟಿಯಾಗೋ ಭೂಕಂಪನಗಳು ರಕ್ಕಸ tsunami ಯನ್ನೇ ಎಬ್ಬಿಸ್ತವೆ. ಆ tsunami ಭೂಮಿಯನ್ನೇ ಗುಡಿಸಿ ಗುಂಡಾಂತರ ಮಾಡೋ ಆತಂಕ ಇದೆ. ಇನ್ನು ಭೂಕಂಪನಗಳು ಸೃಷ್ಟಿಯಾಗೋಕೆ ಪ್ರಮುಖ ಕಾರಣ ಭೂಮಿಯ ಕವಚದಲ್ಲಿರೋ ಮ್ಯಾಗ್ಮಾ. ಈ ಮ್ಯಾಗ್ಮಾ ಕೊತ ಕೊತ ಕುದಿಯೋಕೆ ಶುರು ಮಾಡಿದ್ರೆ ಅದರ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಭೂಮಿ ಕಂಪಿಸುತ್ತೆ. ಹೀಗೆ ಭೂಕಂಪನವಾದ್ರೆ ಭೂಮಿ ಮೇಲೆ ಬೃಹತ್ ಕಟ್ಟಡಗಳನ್ನ ಕಟ್ಟಿಕೊಂಡಿರೋ ಮನುಷ್ಯನ ಬದುಕು ಏನಾಗ್ಬೇಡ ಅಲ್ವೇ? ಅಷ್ಟೇ ಅಲ್ಲ, ಜ್ವಾಲಾಮುಖಿಗಳಿಂದ ಹೊರಬರೋ ದಟ್ಟ ಹೊಗೆ ಮತ್ತು ಧೂಳು ಭೂಮಿಯ ವಾತಾವರಣವನ್ನೇ ಕಲುಷಿತ ಮಾಡಿ ಜೀವಿಗಳು ಸಾಯುವಂತೆ ಮಾಡೋ ಭೀತಿ ಕೂಡ ಇದೆ. ವೈರಸ್ ದಾಳಿಯ ಆತಂಕ. ಮನುಕುಲಕ್ಕೆ ಕೊರೋನಾದಂತಹ ಡೆಡ್ಲಿ ವೈರಸ್ ದಾಳಿ ಮಾರಕವಾಗಿ ಪರಿಣಮಿಸೋ ಸಾಧ್ಯತೆ ಇದೆ. ಯಾಕಂದ್ರೆ ಇತಿಹಾಸದ ಪುಟಗಳನ್ನ ತಿರುವಿ ಹಾಕಿ ನೋಡಿದ್ರೆ ಕಾಲಾರಾ, ಪ್ಲೇಗ್, ಸ್ಪ್ಯಾನಿಷ್ ಫ್ಲೂನಂತಹ ಮಹಾಮಾರಿ ಸಾಂಕ್ರಾಮಿಕ ರೋಗಗಳು ಲಕ್ಷಾಂತರ ಜನರನ್ನ ಬಲಿ ಪಡೆದಿದ್ವು. ಅದರಂತೆ ಈಗ ಕೊರೋನಾ ಕೂಡ ಲಕ್ಷ ಲಕ್ಷ ಜನರನ್ನ ಬಲಿ ಪಡೀತಿದೆ. ಹೀಗಾಗಿ ಮುಂದೊಂದು ದಿನ ಇದಕ್ಕಿಂತ ಡೆಡ್ಲಿ ವೈರಸ್ ಭೂಮಿ ಮೇಲೆ ಹುಟ್ಕೊಂಡು ಮನುಕುಲದ ವಿನಾಶಕ್ಕೆ ಕಾರಣವಾದರೂ ಅಚ್ಚರಿಯಿಲ್ಲ.
ಹೀಗೆ ಪ್ರಳಯಾಸುರ ಯಾವ ದಿಕ್ಕಿನಿಂದ ಹೇಗೆ ಬರ್ತಾನೆ ಅಂತ ಹೇಳೋಕೆ ಬರಲ್ಲ. ಹಾಗಾದ್ರೆ ಪ್ರಕೃತಿ ವಿಕೋಪಗಳನ್ನ ತಡೆಯೋದ್ ಹೇಗೆ? ಪ್ರಕೃತಿ ವಿಕೋಪಗಳನ್ನ ತಡೆದ್ರೂ ಅಗೋಚರ ಶಕ್ತಿಯಿಂದ ಭೂಮಿಯನ್ನ ಕಾಪಾಡೋಕೆ ಆಗೋದೇ ಇಲ್ವಾ? ಅಷ್ಟಕ್ಕೂ ಏನದು ಅಗೋಚರ ಶಕ್ತಿ? ಅದನ್ನು ತೋರಿಸ್ತೀವಿ ಒಂದು ಸ್ಮಾಲ್ ಬ್ರೇಕ್ ಆದ್ಮೇಲೆ. ನಾವು ಆರೋಗ್ಯವಾಗಿ ಇರ್ಬೇಕು ಅಂದ್ರೆ ಉತ್ತಮ ಆಹಾರವನ್ನ ಸೇವಿಸೋದ್ರ ಜೊತೆಗೆ ನಮ್ಮ ಸುತ್ತಮುತ್ತಲ ಪರಿಸರವನ್ನ ಸ್ವಚ್ಛವಾಗಿಟ್ಕೋಬೇಕು. ಹಾಗೇನೆ ಜಗತ್ತು ಉಳಿಬೇಕು ಅಂದ್ರೆ ಮುನ್ನೆಚ್ಚರಿಕಾ ಕ್ರಮಗಳನ್ನ ತಗೋಬೇಕು. ಆಗ ಮಾತ್ರ ಪ್ರಕೃತಿ ವಿಕೋಪಗಳನ್ನ ತಡಿಬಹುದು. ಹಾಗಾದ್ರೆ ಅದು ಹೇಗೆ ಗೊತ್ತಾ? ಇಲ್ಲಿದೆ ನೋಡಿ ಕಂಪ್ಲೀಟ್ ರಿಪೋರ್ಟ್.
ಭೂಕಂಪ, tsunami, ಜ್ವಾಲಾಮುಖಿಗಳು ಸೃಷ್ಟಿಯಾಗೋಕೆ ಪ್ರಮುಖ ಕಾರಣ ಜಾಗತಿಕ ತಾಪಮಾನ ಹೆಚ್ಚಾಗ್ತಿರೋದು. ಆಗಿಂದಾಗ್ಗೆ ಚಂಡಮಾರುತಗಳ ಸೃಷ್ಟಿ, ದಿಢೀರ್ ಮಳೆ, ಪ್ರವಾಹಕ್ಕೂ ವಾತಾವರಣದಲ್ಲಿ ಆಗ್ತಾ ಇರುವ ಈ ಬದಲಾವಣೆಯೇ ಕಾರಣ ಎನ್ನಲಾಗ್ತಿದೆ. ಎಸ್, ಮನುಷ್ಯ ದುರಾಸೆಗೆ ಬಿದ್ದು ಕಾಡುಗಳನ್ನ ಕಡಿದು ನಾಡು ಸೃಷ್ಟಿಸ್ತಿದ್ದಾನೆ. ಲಾಭದ ದೃಷ್ಟಿಯಿಂದ ಬೃಹತ್ ಕಾರ್ಖಾನೆಗಳನ್ನ ನಿರ್ಮಿಸ್ತಿದ್ದಾನೆ. ಇದು ಭೂಮಿಯ ವಾತಾವರಣದ ಮೇಲೆ ಪ್ರಭಾವ ಬೀರ್ತಿದೆ. ಹೀಗಾಗಿನೇ ಬೃಹತ್ ಹಿಮ ಪರ್ವತಗಳು ಕರಗ್ತಿವೆ.
ಸಮುದ್ರ ಸಾಗರಗಳಲ್ಲಿ ಭೀಕರ ಚಂಡಮಾರುತಗಳು ಏರ್ಪಾಡಾಗ್ತಿವೆ. ಅಷ್ಟೇ ಅಲ್ಲ, ಮಳೆಗಾಲದಲ್ಲಿ ನಾಲ್ಕರಿಂದ ಐದು ತಿಂಗಳು ಸುರಿಬೇಕಾದ ಮಳೆ ಕೆಲವೇ ದಿನಗಳಲ್ಲಿ ಸುರಿದು ಜಲ ಪ್ರಳಯವನ್ನೇ ಸೃಷ್ಟಿಸ್ತಿದೆ. ವಿನಾಶ ಅಂದ್ರೆ ಇದೇ ಅಲ್ವೇ? ನಿಮ್ಗೆ ಗೊತ್ತಿದೆಯೋ ಇಲ್ವೋ, ನಿಜ ಹೇಳ್ಬೇಕಂದ್ರೆ ಕಳೆದ ನಾಲ್ಕು ತಿಂಗಳ ಮಳೆಗಾಲದಲ್ಲಿ ದೇಶ ಸಾಮಾನ್ಯ ಮಾನ್ಸೂನ್ಗಿಂತ ಹೆಚ್ಚಿನ ಪ್ರಮಾಣದ ಮಳೆಯನ್ನ ಕಂಡಿದೆ. ಇದು ಕಳೆದ ಮೂವತ್ತು ವರ್ಷಗಳಲ್ಲಿ ಎರಡನೇ ಅತಿ ಹೆಚ್ಚು ಮಳೆ ಅಂತ ಭಾರತೀಯ ಹವಾಮಾನ ಇಲಾಖೆ ತಿಳಿಸಿದೆ. ಹೀಗಾಗಿನೇ ದೇಶದ ಹಲವು ರಾಜ್ಯಗಳಲ್ಲಿ ರಕ್ಕಸ ಮಳೆ ಮತ್ತು ಪ್ರವಾಹ ಸೃಷ್ಟಿಯಾಗ್ತಿರೋದು. ಇನ್ನು ಭೂಮಿ ಮೇಲೆ ಜಾಗತಿಕ ತಾಪಮಾನ ಹೆಚ್ಚಾಗದಂತೆ ತಡೆದ್ರೆ ಪ್ರಕೃತಿ ವಿಕೋಪಗಳಿಗೇನೋ ಬ್ರೇಕ್ ಹಾಕಬಹುದು. ಆದ್ರೆ ಆಕಾಶದಿಂದ ಭೂಮಿಯತ್ತ ಧಾವಿಸಿ ಬರೋ ಕ್ಷುದ್ರ ಗ್ರಹಗಳನ್ನ ತಡೆಯೋದು ಹೇಗೆ? ಅದಕ್ಕೂ ಪರಿಹಾರ ಇದೆ. ಅದೇನಂದ್ರೆ ನಮ್ಮ ವಿಜ್ಞಾನಿಗಳು ಹತ್ತಾರು ವರ್ಷಗಳ ಮೊದಲೇ ಭೂಮಿಯತ್ತ ಧಾವಿಸಿ ಬರೋ ಕ್ಷುದ್ರ ಗ್ರಹಗಳ ಮೇಲೆ ಕಣ್ಣಿಟ್ಟಿರ್ಬೇಕು. ಲಕ್ಷಾಂತರ ಕಿಲೋಮೀಟರ್ ದೂರದಲ್ಲಿರ್ಬೇಕಾದ್ರೆ ಅದರ ಕಕ್ಷಾ ಪಥವನ್ನ ಬದಲಿಸೋಕೆ ಕಾರ್ಯತಂತ್ರ ಹೆಣಿಬೇಕು. ಹೀಗೆ ಭೂಮಿಗೆ ದಶದಿಕ್ಕುಗಳಿಂದಲೂ ಆಪತ್ತು ಇದ್ದೇ ಇದೆ. ಅದರಿಂದ ಪಾರಾಗ್ಬೇಕು ಅಂದ್ರೆ ಮುನ್ನೆಚ್ಚರಿಕೆಯೊಂದೇ ಪರಿಹಾರ ಅಂತ ಹೇಳಬಹುದು.
ನೋಡಿದ್ರಲ್ಲ, ಮನುಕುಲದ ವಿನಾಶಕ್ಕೆ ಪ್ರಳಯಾಸುರ ಸಿಡಿದೆದ್ದಿದ್ದೇಕೆ ಮತ್ತು ಅದನ್ನ ಹೇಗೆ ತಪ್ಪಿಸಬಹುದು ಅನ್ನೋದನ್ನ. ಇದೇ ಈ ಹೊತ್ತಿನ ಬಿಗ್ ಸ್ಟೋರಿ. ನೋಡ್ತಾ ಇರಿ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.